ಹೊನ್ನಾವರ ಉತ್ಸವದ ಕಾರ್ಯಕ್ರಮದ ಕುರಿತು ಸುದ್ದಿಗೋಷ್ಠಿ ನಡೆಯಿತು. ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ಹೊನ್ನಾವರ ಉತ್ಸವ ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ಪಟ್ಟಣದ ಸೆಂಟ್ ಅಂತೋನಿ ಮೈದಾನದಲ್ಲಿ ನಡೆಯಲಿದೆ ಎಂದು ಉತ್ಸವ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಾನಂದ್ ಭಟ್ ತಿಳಿಸಿದರು. ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. Little Karavali fashion show, Miss Karavali ಸ್ಪರ್ಧೆ, ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ, ಗಾನ ಹಾಗೂ ನೃತ್ಯ ಕಾಮಿಡಿ ಶೋ ಮುಂತಾದವುಗಳು ನಡೆಯಲಿದ್ದು, ಸಿನಿಮಾ ಹಾಗೂ ಧಾರಾವಾಹಿ ನಟ ನಟಿಯರು, ಸ್ಥಳೀಯ ಕಲಾವಿದರು ಭಾಗವಹಿಸುವರು ಎಂದು ತಿಳಿಸಿದರು. ವಿವಿಧ ಸಂಘ ಸಂಸ್ಥೆಗಳು, ಸಚಿವ ಮಂಕಾಳು ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಮುಖಂಡ ರವಿ ಶೆಟ್ಟಿ ಕವಲಗಿ ಮುಂತಾದವರ ಸಹಕಾರದಲ್ಲಿ ಸಂಘಟಿಸಲಾಗಿದೆ ಎಂದು ತಿಳಿಸಿದರು.
ಉಮೇಶಣ್ಣ ಇದ್ದಾರೆ, ಆಮೇಲೆ ಈ ಸಂಘಟನೆ ತುಂಬ ಜನ ಇದ್ದಾರೆ, ಬೇರೆ ಬೇರೆ ಸಂಘಟನೆಯವರು ನಮ್ಮ ಒಟ್ಟಿಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಮುಖ್ಯವಾಗಿ ನೀವೆಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಸ್ನೇಹಿತರ ಅವಶ್ಯಕತೆ ತುಂಬ ಇದೆ. ನನ್ನ ಆತ್ಮೀಯರಿಗೆ ನಾನು ಕಳಕಳಿಯನ್ನು ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು, ಇದು ಹೊನ್ನಾವರದ ಉತ್ಸವ, ಇದು ನಮ್ಮ ಉತ್ಸವ, ನಮ್ಮ ಊರು ಉತ್ಸವ, ಇದು ಚೆನ್ನಾಗಾಗಬೇಕು, ಅದ್ಧೂರಿಯಾಗಿ ನೆರವೇರಬೇಕು ಹೇಳ್ಬೇಕಂತ ಸಹಕಾರವನ್ನು ತಾವು ಕೊಡಬೇಕು. ಕಾರ್ಯಕ್ರಮದ ಬಗ್ಗೆ ಈಗ ಹೇಳ್ತೇನೆ. ಇಪ್ಪತ್ತನೇ ತಾರೀಕು ಫ್ಯಾಷನ್ ಶೋ ಇದೆ. ನಾವು ಏನು ಮಾಡಿದ್ದೇವೆ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಫ್ಯಾಷನ್ ಶೋ ಜವಾಬ್ದಾರಿಯನ್ನು ಶ್ರೀರಾಮ್ ಜಾದೂಗರ್ ತಗೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟು ಶ್ರೀರಾಮ್ ಜಾದೂಗರ್ ಹೇಳ್ತಾರೆ ಏನೇನ ಏನೇನು ಆಗ್ತದೆ ಅಂತೇಳಿ. ಶ್ರೀರಾಮ ಮಾತು ಇಲ್ಲಿ ಇಟ್ಟಿದ್ದೇವೆ. ಅದಕ್ಕೆ ಮೊದಲು ನನಗೆ ಸಹಕಾರ ನೀಡಿದವರು ವಿನಾಯಕ್ ಶೆಟ್ಟಿ ಸಾಲ್ಕೂರ್, ಆಮೇಲೆ ಶ್ರೀರಾಮ್ ಜಾದೂಗರ್, ಆಮೇಲೆ ನಮ್ಮ ವಿನಾಯಕ್ ಆಚಾರ್ಯ. ನಾವು ನಾಲ್ಕು ಜನ ಸ್ನೇಹಿತರು ಕೂಡಿ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ವಿ. ಇಂಥದ್ದೊಂದು ಕಾರ್ಯಕ್ರಮವನ್ನು ಹೊನ್ನಾವರದಲ್ಲಿ ಮಾಡಬೇಕು, ಅದ್ದೂರಿಯಾಗಿಂಥ ಕಾರ್ಯಕ್ರಮವನ್ನು ಮಾಡಬೇಕು ಹೇಳುವಂಥ ವಿಚಾರಕ್ಕೆ ನಾವು ನಿರ್ಣಯ.
ಕಾರ್ಯಕ್ರಮಕ್ಕೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನ ಆಹ್ವಾನಿಸಿದ್ದೇವೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡಿರುವಂತಹ ಡಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ನಮ್ಮ ಭಾಗದಲ್ಲಿರುವ ಸ್ಥಳೀಯ ಪ್ರತಿಭೆಗಳಿಗೆ ಇದರಿಂದ ಅವಕಾಶ ಸಿಗಲಿದೆ ಎಂದು ಸಮಿತಿಯ ಗೌರವಾಧ್ಯಕ್ಷರಾದ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಹೇಳಿದರು.
ರಾಜ್ಯ ಮಟ್ಟದ ಡ್ಯಾನ್ಸ್ ಕಾಂಪಿಟೇಷನ್ ಡ್ಯಾನ್ಸ್ ಕಾಂಪಿಟೇಷನ್ ಅಂತ ಹೇಳಿದ್ರೆ ಅವ್ರ ಜೊತೆಗೆ ನಮ್ಮ ಪ್ರತಿಭೆಗಳು ಪ್ರತಿಭೆಗಳು ಇಲ್ಲೇ ಡ್ಯಾನ್ಸ್ ಮಾಡೋದ್ರಿಂದ ನಾವು ಎಲ್ಲಿ ತಪ್ತೇವೆ, ನಾವು ಏನು ಮಾಡ್ಬೇಕು ಅನ್ನೋದಕ್ಕೂ ಒಂದು ಅವಕಾಶ ಸಿಗ್ತದೆ. ಆ ಮುರುಘಾ ಮಾಸ್ಟರ್ ಎಲ್ಲ ಬರ್ತಾ ಇದ್ದಾರಂತೆ, ಒಳ್ಳೆ ಇವ್ರವರು. ಹಾಗಾಗಿ ನಮ್ಮಲ್ಲಿರುವ ಯಾವುದಾದ್ರೂ ಪ್ರತಿಭೆಗಳು ಇದ್ದರೆ ಅಂಥವರಿಗೆ ಅವರ ಒಂದು ಸಂಪರ್ಕ ಬೆಳೆದು ಮುಂದಿನ ದಿನದಲ್ಲಿ ಅವರು ಸಹ ಒಳ್ಳೆಯ ನೃತ್ಯ ಕಲಾವಿದರು ಆಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಮುರುಘಾ ಮಾಸ್ಟರ್ ಅಂತವರಿಗೆ ಇಲ್ಲಿಂದ ಹೋಗಿ ಭೇಟಿ ಆಗ್ಬೇಕಂತ ಹೇಳಿದ್ರೆ ಭಾಳಷ್ಟು ಕಷ್ಟ ಸಾಧ್ಯ. ಆದರೆ ಇವರೇ ಅವರನ್ನು ಇಲ್ಲಿ ಕರೆಸ್ತಾ ಇರೋದ್ರಿಂದ ನಮ್ಮಲ್ಲಿರುವ ನೃತ್ಯ ಪಟುಗಳು ಯಾರು ಇದ್ದರೆ ಅವರಿಗೂ ಒಂದು ಒಳ್ಳೆಯ ಅವಕಾಶ ಆಗ್ಬೋದು. ಅದೇ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಕಲಾವಿದರು ಬರ್ತಾ ಇದ್ದಾರೆ.
ಇನ್ನು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಸಾಧಕರಿಗೆ ಸನ್ಮಾನ. ಬೇರೆ ಬೇರೆ ರಂಗದಲ್ಲಿ ಬೇರೆ ಬೇರೆ ಇದರಲ್ಲಿ ಸಾಧನೆ ಮಾಡಿದವರಿಗೆ ಒಂದು ಗೌರವ ಸಮರ್ಪಣೆ, ಅಂದರೆ ಸನ್ಮಾನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಬಹಳ ಒಳ್ಳೆಯ ವಿಚಾರ, ಅದು ಆಗಬೇಕು. ಯಾಕಂದರೆ ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯ ಆದರೆ ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಮುಂದೆ ಅವರ ಜೀವನಕ್ಕಾಗಲಿ ಅಥವಾ ಅವರಲ್ಲಿರುವ ಪ್ರತಿಭೆಯನ್ನು ಇನ್ನೂ ಮುಂದೆ ತಗೊಂಡೋಗ್ಲಿಕ್ಕೆ ಸಾಧ್ಯವಾಗ್ತದೆ.
ಸಮಿತಿಯ ಗೌರವಾಧ್ಯಕ್ಷರಾದ ಶಿವಾನಂದ ಹೆಗಡೆ ಕಡ್ತೋಕ ಮಾತನಾಡಿ, ಅದ್ದೂರಿಯಾಗಿ ಕಾರ್ಯಕ್ರಮ ಸಂಘಟಿಸಲಾಗಿದೆ, ಹೊನ್ನಾವರದ ಜನತೆ ಸಹಕರಿಸಬೇಕು ಎಂದು ಕೋರಿದರು.
ಮತ್ತೆ ಹೊನ್ನಾವರ ಉತ್ಸವ ಸಮಿತಿ ಆಶ್ರಯದಲ್ಲಿ ಈ ಹೊನ್ನಾವರ ಉತ್ಸವ ಹೇಳುವಂಥದ್ದು ಬಹಳ ಅದ್ಧೂರಿಯಾಗಿ ಜರುಗಲಿಕ್ಕಿದೆ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಹೊನ್ನಾವರದಲ್ಲಿ ಮಾಡ್ತಾ ಇರುವಂಥದ್ದಕ್ಕೆ ಬಹುತೇಕ ಈ ಭಾಗದ ಅನೇಕ ಸಂಘ ಸಂಸ್ಥೆಗಳು, ಎಲ್ಲ ಜನತೆ ಕೂಡ ಇದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮಂಜುನಾಥ ನಾಯಕರವರು ವಿಶೇಷವಾಗಿ ಇಂಥ ಕಲೆಗಳಿಗೆ, ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡ್ತಾ ಇರುವಂಥ ಅವರು ಕೂಡ ಇವತ್ತು ಗೌರವಾಧ್ಯಕ್ಷರಾಗಿ ಕಾರ್ಯಕ್ರಮದಲ್ಲಿದ್ದಾರೆ. ಈ ಕಾರ್ಯಕ್ರಮ ಇಲ್ಲಿ ಇಷ್ಟು ಅದ್ಧೂರಿಯಾಗಿ ಆಗೋದ್ರಿಂದ ಸ್ಥಳೀಯವಾದಂಥ ಅನೇಕ ಪ್ರತಿಭೆಗಳಿಗೆ ಅವಕಾಶ ಆಗ್ತದೆ. ಅದರ ಜೊತೆಗೆ ಅನೇಕ ಹಿರಿಯ ಬೇರೆ ಬೇರೆ ಭಾಗದಿಂದ ಕಲಾವಿದರು ಕೂಡ ಬರೋದ್ರಿಂದ ಪರಸ್ಪರವಾಗಿ ಒಂದು ಉತ್ತೇಜನ ಕೂಡ ಈ ಭಾಗಕ್ಕೆ ದೊರೆಯುತ್ತದೆ. ಹೊನ್ನಾವರದಲ್ಲಿ ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಆಗೋದಕ್ಕೆ ತಾವುಗಳು ಸಹಕಾರ ಮಾಡಬೇಕು. ಯಾಕೆಂದರೆ ತಾವು ಸಹಕಾರ ಮಾಡಿದರೆ ಇದು ಜನರ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ತಾವು ತಮ್ಮ ಪತ್ರಿಕೆ ಮೂಲಕ ವಿಶೇಷವಾಗಿ ಪ್ರಚಾರವನ್ನು ನೀಡಬೇಕು, ಎಲ್ಲ ಜನರು ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇದರಿಂದಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮ ಒಂದು ಸಹಕಾರದ ಮೇಲೆ ನಿಂತಿದೆ. ತಾವು ಹೆಚ್ಚಿನ ಅತಿ ಹೆಚ್ಚಿನ ಸಹಕಾರ ನೀಡಬೇಕು ಅಂತೇಳಿ ಮಾಧ್ಯಮದ ಗೌರವಾನ್ವಿತ ಪ್ರತಿನಿಧಿಗಳಾದ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ, ನಾವೆಲ್ಲರೂ ಕೂಡ ಸಹಕಾರ ಮಾಡ್ತೇವೆ. ಇಷ್ಟೊಂದು ಜನ ಹೊನ್ನಾವರದ ಎಲ್ಲರೂ ಕೂಡ ಇವತ್ತು ಉಮೇಶ್ ಅಣ್ಣ ಇರ್ಬೋದು, ಶಿವರಾಜ್ ಮೆಸ್ಸ್ ಅವರು ಇರ್ಬೋದು, ವಿನಾಯಕ ಆಚಾರ್ಯವರು, ಶ್ರೀರಾಮ್ ಜಾದೂಗಾರ್ ಅವರು, ಅನೇಕ ಜನ ಎಲ್ಲರೂ.
ಈ ಸುದ್ದಿಗೋಷ್ಠಿಯಲ್ಲಿ ಶಿವರಾಮ್ ಜಾದೂಗರ್, ನಾಗರಾಜ್, ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ವಿನಾಯಕ್ ಆಚಾರಿ, ಮೀನುಗಾರಿಕಾ ಸಂಘದ ಅಧ್ಯಕ್ಷರಾದ ಉಮೇಶ್ ಮೆಸ್ತಾ, ಆರ್ ಕೆ ಮೆಸ್ತಾ, ರವಿ ಮೊಗೇರ್, ಕಾಂಗ್ರೆಸ್ ಮುಖಂಡರಾದ ವಿನಾಯಕ್ ಶೆಟ್ಟಿ ಸಾಲ್ಕೋಡ್ ಮತ್ತಿತರರು ಇದ್ದರು. Koojalli Times news, Honnavar.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.